ಭರ್ಜರಿ ಬಾಡೂಟ, ಉಚಿತ ಎಣ್ಣೆಗಾಗಿ ಮುಗಿಬಿದ್ಬಿಟ್ಟ ಜನ. chikkaballapur ಸಂಸದರ ಗೆಲುವಿಗೆ ಕೃತಜ್ಞತೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನೆಲಮಂಗಲದ ಕಾರ್ಯಕ್ರಮದಲ್ಲಿ ಬಾಡೂಟ ಇತ್ತು, ಎಣ್ಣೆ ಬೇರೆ ವಿತರಣೆ ಮಾಡ್ತಾ ಇದ್ರು. r ashok sudhakar ಇದ್ದಂಥ ಕಾರ್ಯಕ್ರಮದಲ್ಲಿ ಎಣ್ಣೆ ವಿತರಣೆ ಆಗಿದೆ. ಬಿಜೆಪಿ ಜೆಡಿಎಸ್ ಮುಖಂಡರು ಭಾಗಿಯಾಗಿದ್ದಂಥ ಕಾರ್ಯಕ್ರಮ, ಎಣ್ಣೆಗೆ ಜನರು ಮುಗಿ ಬಿದ್ದುಬಿಟ್ಟಿದ್ದಾರೆ. ಪೊಲೀಸರು ಅವರನ್ನ ನಿಯಂತ್ರಿಸೋಕೆ ಹರಸಾಹಸ ಪಡಬೇಕಾದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇದರಲ್ಲಿ ದೊಡ್ಡ ದೊಡ್ಡ ನಾಯಕರುಗಳು ಇದ್ರು ಈ ಕಾರ್ಯಕ್ರಮದಲ್ಲಿ. ಒಂದ್ ಕಡೆಯಲ್ಲಿ r ashok ಅವರು ಇದ್ರು, ಇನ್ನೊಂದು ಕಡೆಯಲ್ಲಿ sudhakar ಅವರಿಗಿದ್ರು, ಮತ್ತು ಮೈತ್ರಿ ನಾಯಕರು ಜೆಡಿಎಸ್ನ ಕೆಲವೊಂದಷ್ಟು ನಾಯಕರುಗಳು ಇದ್ರು, ಬಿಜೆಪಿಯ ಕೆಲವೊಂದಷ್ಟು ನಾಯಕರುಗಳು ಇದ್ರು. ಆದರೆ ಈ ಕಾರ್ಯಕ್ರಮದ ಸ್ಪೆಷಾಲಿಟಿ ಏನು ಅಂದರೆ ಎಣ್ಣೆ ಕೊಟ್ಟಿರೋದು, ಎಣ್ಣೆ ವಿತರಣೆ ಮಾಡಿರೋದು. ಪುಕ್ಷಟ್ಟೆ ಬೇರೆ ಕೊಡ್ತಾ ಇದ್ರಲ್ಲ, ಜನ ನಾ ಮುಂದು ತಾ ಮುಂದು ಅಂತ ಮುಗಿ ಬಿದ್ದುಬಿಟ್ಟಿದ್ದಾರೆ. ಇದು chikkaballapur ಸಂಸದರ ಗೆಲುವಿಗೆ ಕೃತಜ್ಞತೆಯನ್ನ ಇಟ್ಕೊಂಡಂತ ಒಂದು ಕಾರ್ಯಕ್ರಮ. ನೋಡಿ, ಎಲ್ಲ ಕೈಯಲ್ಲಿ ಎಣ್ಣೆ ಬಾಟ್ಲಿ ತಗೊಂಡು ಹೋಗ್ತಾ ಇದ್ದಾರೆ. ಫುಲ್ ಸಂತೋಷವಾಗಿ ಖುಷಿಯಾಗಿ ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಮೊದಲೆಲ್ಲ ಈ ಥರ ಸಾಲಿತ್ತು, ಆಮೇಲೆ ಹೋಗ್ತಾ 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 ಖಾಲಿ ಆಗ್ಬಿಟ್ರೆ ಕಷ್ಟ ಅಂತ ಒಬ್ರ ಮೇಲೆ ಒಬ್ರು ಮುಗಿ ಬಿದ್ದುಬಿಟ್ಟಿದ್ದಾರೆ. ಪಾಪ ಪೊಲೀಸರು ಇದನ್ನೆಲ್ಲ ನೋಡಿ ಕಕಾಬಿಕ್ಕಿ ಆಗಿದ್ದಾರೆ. ಯಾಕಂದರೆ ಪೊಲೀಸರಿಗೆ ಖಾಲಿ ಭದ್ರತೆ ಕೊಡಿ ಅಂತ ಹೇಳಿರ್ತಾರೆ, ಈ ಥರ ಎಣ್ಣೆ ಹಂಚದಿದೆ ಅಂತ ಹೇಳಿ ಪಾಪ ಅವ್ರಿಗೆ ಗೊತ್ತಿರುತ್ತೆ. ಏನಾಗ್ತಿದೆ ಅನ್ನೋದ್ರೊಳಗೆ ಎಲ್ಲ ಮುಗಿಬಿದ್ಬಿಟ್ಟಿದ್ದಾರೆ. ಲೈನ್ ನೋಡಿ ಎಷ್ಟು ಉದ್ದಕ್ಕಿದೆ ಅಂತ. ಇದೆಲ್ಲ ಕೃತಜ್ಞತಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಅನ್ನೋದಕ್ಕಿಂತ ಎಣ್ಣೆ ಬಾಟ್ಲಿಗಾಗಿ ಭಾಗಿಯಾಗಿದ್ದು ಸ್ವಲ್ಪ ಜಾಸ್ತಿ ಇತ್ತು. ಎಲ್ಲ ಕೈಯಲ್ಲಿ ಎಣ್ಣೆ ಬಾಟ್ಲಿ ಹಿಡ್ಕೊಂಡು ಒಂದು thanks ಹೇಳಿ ಅಲ್ಲಿಂದ ಹೊರಡ್ತಾ ಇದ್ದಾರೆ.
ಹೋಗ್ಲಿ.